ಇಬ್ರು ಕೂಡ highcommand ಏನ್ ಹೇಳ್ತಾರೋ ಅದಕ್ಕೆ ಒಪ್ಕೋತಾರೆ ಅಂತ ಹೇಳಿದ್ದಾರೆ. highcommand ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಐದು ವರ್ಷ ಮುಂದುವರ್ತಾರೆ.
ಸರ್ ಈಗ ಸಿದ್ದರಾಮಯ್ಯ ಸರ್ ಈಗ ಸಿದ್ದರಾಮಯ್ಯ
ಸೊ ಅಂದ್ರೆ ಐದು ವರ್ಷ ಮುಂದುವರ್ತಾರೆ.
Yathindra ಅವರು ಹೇಳಿರುವಂತಹ ಸಂಪುಟ.
highcommand ನಾವು ಹೇಳಿ ನೋಡಪ್ಪ, highcommand ಏನ್ ತೀರ್ಮಾನ ಮಾಡ್ತಾರೆ.
ಸ್ನೇಹಿತರೆ, eesanjenews ಗೆ ಸ್ವಾಗತ. ನೋಡಿ, ಬೆಳಗಾವಿಯ ಅಧಿವೇಶನದ ಮೊದಲನೇ ದಿನವೇ ಬೆಂಕಿ ಹಚ್ಚುವಂತ ಆ ಒಂದು ಹೇಳಿಕೆಯನ್ನ ಯತೀಂದ್ರ ಅವರು ನೀಡಿದರು. ಯತೀಂದ್ರ ಅವರ ಈ ಒಂದು ಹೇಳಿಕೆಗೆ ಡಿಕೆ ಶಿವಕುಮಾರ್ ಅವರ ಬಣ ಅಕ್ಷರ ಸಹ ಮತ್ತೆ ಆಕ್ಟಿವ್ ಆದಂತೆ ಕಾಣ್ತಾ ಇದೆ. ಬಸವರಾಜ್ ಶಿವಗಂಗಾ ಅವರಾಗಿರ್ಬೋದು, ಕುಣಿಗಲ್ ಶಾಸಕರಾದಂಥ ರಂಗನಾಥ್ ಅವರಾಗಿರ್ಬೋದು, ಅಥವಾ ಗಾಣಿಗ ರವಿ ಅವರಾಗಿರ್ಬೋದು, ಯತೀಂದ್ರ ಅವರ ಈ ಒಂದು ಹೇಳಿಕೆ, ಬೆಂಕಿ ಹಚ್ಚುವಂತ ಈ ಒಂದು ಹೇಳಿಕೆಯಿಂದಾಗಿ ಮತ್ತೆ ಡಿಕೆ ಶಿವಕುಮಾರ್ ಅವರ ಬಣ ಕೆರಳಿ ಕೆಂಡದಂತಹ ಹೇಳಿಕೆಗಳನ್ನ ನೀಡ್ತಾ ಇರುವಂಥದ್ದು. ಈ ಕುರಿತಾದಂಥ ಕಂಪ್ಲೀಟ್ ಮಾಹಿತಿ ತೋರಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ನೋಡಿ, ಬೆಳಗಾವಿಯಲ್ಲಿ ಒಂದ್ ರೀತಿ ಸಿಕ್ಕಾಪಟ್ಟೆ ಚಳಿ, ಈ ಚಳಿಯ ನಡುವೆ ಕೂಡ ಬೆಂಕಿ ಹಚ್ಚುವಂತ ಆ ಒಂದು ಹೇಳಿಕೆ. ಇಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಅವರು ಏನ್ ಹೇಳಿಕೆ ನೀಡಿದ್ರು? ಈ ಒಂದು ಹೇಳಿಕೆಯಿಂದಾಗಿ ಡಿಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸಿಕೊಂಡಿರೋ ಇರುವಂತಹ ಶಾಸಕರುಗಳು ಯಾಕೆ ಕೆರಳಿ ಕೆಂಡವಾದ್ರು? ಆ ಕೆರಳಿ ಕೆಂಡವಾಗುವುದಕ್ಕೆ ಕಾರಣವಾದಂತಹ ಯತೀಂದ್ರ ಅವರ ಒಂದು ಹೇಳಿಕೆ ಏನು ತೋರಿಸ್ತೀವಿ, ಅದನ್ನು ನೋಡ್ಕೊಂಬನ್ನಿ.
ಏನ್ ಸುಳ್ಳಿಲ್ವಲ್ಲ, ಒಗ್ಗಟ್ಟಂತೂ ಇದೆ. ಯಾಕಂದ್ರೆ ಇಬ್ರು ಕೂಡ highcommand ಏನ್ ಹೇಳ್ತಾರೋ ಅದಕ್ಕೆ ಒಪ್ಕೋತಾರೆ ಅಂತ ಹೇಳಿದ್ದಾರೆ.
Sir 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 ಗೊಂದಲ ಇಲ್ಲದೆ ಸರ್ ಸರ್ ಗೊಂದಲ ಇಲ್ಲದೆ ಅದು ಕ್ರಿಯೇಟ್ ಆಗ್ಲಿಲ್ವಲ್ಲ ಸರ್, ಅದು ಬ್ರೇಕ್ಫಾಸ್ಟ್.
ಈಗ ಗೊಂದಲ ಇದೆ ಇತ್ತು. ಯಾಕೆ ಅಂತಂತಂದ್ರೆ ಅವರು ಡಿ ಸಿ ಎಂ ಅವ್ರು ಕೇಳಿದ್ರು, ತಾವು ಕೂಡ ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಹೇಳಿ. ಎಲ್ಲ ಪಕ್ಷದಲ್ಲೂ ಆಕಾಂಕ್ಷಿಗಳು ಇರ್ತಾರೆ. ಸೊ ಆದ್ರೆ highcommand ಈ ಬಗ್ಗೆ ಅದ್ರ ಬಗ್ಗೆ ತೀರ್ಮಾನ ಮಾಡಲ್ಲ ಈಗಲೇ ಅಂತ ಹೇಳಿದ್ದಾರೆ. ಸೊ ಅಂದ್ರೆ ಐದು ವರ್ಷ ಮುಂದುವರ್ತಾರೆ.
ಸರ್ ಈಗ ಸಿದ್ದರಾಮಯ್ಯ.
ನೋಡಿದ್ರಲ್ಲ ಯತೀಂದ್ರ ಅವರ ಈ ಒಂದು ಹೇಳಿಕೆನ, ಎಲ್ಲೋ ಒಂದ್ ಕಡೆ highcommand ಪ್ರಯತ್ನ ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದ ರೀತಿಯಲ್ಲಿ ಆಯ್ತು ಅಂತ ಹೇಳಿದ್ರು ಕೂಡ ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಹಳ ಸ್ಪಷ್ಟವಾಗಿ ಸಿಎಂ ಸಿದ್ದರಾಮಯ್ಯನವ್ರಿಗೆ ಜೊತೆಲಿ ಡಿಕೆ ಶಿವಕುಮಾರ್ ಅವ್ರಿಗೆ highcommand ಸ್ಪಷ್ಟ ಸಂದೇಶವನ್ನು ಕೊಟ್ಟಿತ್ತು. ಬಸವರಾಜ ಏನು ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಅಥವಾ ವೇಣುಗೋಪಾಲ್ ಅವರಾಗಿರ್ಬೋದು, ಅಥವಾ ಏನು ಸುರ್ಜೇವಾಲ ಅವರು, ಈ ಮೂರು ಜನ ನಾಯಕರ ಮೂಲಕ ರಾಜ್ಯ ನಾಯಕರಿಗೆ ಸಿಎಂ ಡಿ ಸಿ ಎಂಗೆ ಸ್ಪಷ್ಟವಾದಂತಹ highcommand ಒಂದು ಸಂದೇಶವನ್ನ ರವಾನೆ ಮಾಡಿತ್ತು. ಯಾವುದೇ ಕಾರಣಕ್ಕೂ ಬಿಜೆಪಿಗರ ಬಾಯಿಗೆ ಅಸ್ತ್ರ ಆಗ್ಬೇಡಿ, ಬೆಳಗಾವಿಯ ಈ ಒಂದು ಚಳಿ ಅಧಿವೇಶನದಲ್ಲಿ ಬಿಜೆಪಿಯ ಬಾಯಿಗೆ ಅಸ್ತ್ರ ಆಗ್ಬೇಡಿ, ನೀವಿಬ್ರು ಕೂಡ ನಾಯಕತ್ವ ಬದಲಾವಣೆ ಕುರಿತು, ಈ ಒಂದು ನಾಯಕತ್ವದ ಕಚ್ಚಾಟದ ಕುರಿತು ನೀವಿಬ್ರು ಕೂಡ ಒನ್ ಟು ಒನ್ ಮಾತನಾಡಿ, ಇಬ್ರು ಕೂಡ ಒಗ್ಗಟ್ಟಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡುವ ಮೂಲಕ ನೀವು ಅಧಿವೇಶನವನ್ನ ಎದುರಿಸಬೇಕು. ಜೊತೆಯಲ್ಲಿ ಯಾವುದೇ ರೀತಿಯ ಸರ್ಕಾರಕ್ಕೆ ಮುಜುಗರ ಆಗುವಂತಹ ಹೇಳಿಕೆಗಳನ್ನ ಶಾಸಕರುಗಳಿಂದ ಮಾಡಿಸಬಾರ್ದು, ಜೊತೆಯಲ್ಲಿ ನೀವು ಕೂಡ ಅಂತಹ ಹೇಳಿಕೆಗಳನ್ನ ಮಾಡಬಾರ್ದು, ಕೊಡಬಾರ್ದು ಎನ್ನುವಂತ ಕಟ್ಟಪ್ಪಣೆಯನ್ನ highcommand ನೀಡಿದ ಬಳಿಕ ಎಲ್ಲೋ ಒಂದ್ ಕಡೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ನಾಯಕತ್ವ ಬದಲಾವಣೆ ಕುರಿತು ಯಾರೊಬ್ರು ಕೂಡ ತುಟಿ ಬಿಚ್ಚೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಬಟ್ ಇವತ್ತು ಎಲ್ಲೋ ಒಂದ್ ಕಡೆ ನೋಡಿ, ಆ ಮಲ್ಲಿಕಾರ್ಜುನ ಖರ್ಗೆ ಅವರು, ಸುರ್ಜೇವಾಲಾ ಅವರು, ಜೊತೆಯಲ್ಲಿ ವೇಣುಗೋಪಾಲ್ ಅವರು, ಇವರು ಮೂರು ಜನ ಸೂಚನೆ highcommand ಮೇರೆಗೆ ಸೂಚನೆಯನ್ನ ಕೊಟ್ಟಿದ್ದಂತಹ ಆ ಒಂದು ಪ್ರಯತ್ನ ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದಾಗೆ, ನಾನು ಆಗ್ಲೇ ಹೇಳಿದಾಗೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಧಿವೇಶನದಲ್ಲಿ ಮತ್ತೆ ಬಿಜೆಪಿಗರ ಬಾಯಿಗೆ ಇವರೇ ಅಸ್ತ್ರ ಆದ್ರು ಅಂತ ಹೇಳ್ಬೋದು. ನೋಡಿ, ಯತೀಂದ್ರ ಅವರು ಎಲ್ಲರೂ ಬಾಯಿ ಮುಚ್ಚಿಸೋದಕ್ಕೆ ಸಾಧ್ಯವಾಯಿತು, ಆದ್ರೆ ಯತೀಂದ್ರ ಅವ್ರ ಬಾಯಿ ಮುಚ್ಚಿಸೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಯತೀಂದ್ರ ಅವ್ರು ಹೇಳಿದಂತ ಹೇಳಿಕೆಯನ್ನ ಕೇಳಿದ್ರಲ್ಲ highcommand, ಅದು ಮಾಧ್ಯಮದವರು ಒಂದ್ ರೀತಿ ಇಂತಹ ಕಾಂಟ್ರವರ್ಸಿ ಹೇಳಿಕೆಗಳನ್ನ ಕೇಳಿದ್ರು ಕೂಡ ಹೇಳಿಕೆ ಉತ್ತರ ಉತ್ತರ ಉತ್ತರಿಸೋದು ಅವರ ವಿವೇಚನೆಗೆ ಬಿಟ್ಟಿದ್ದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಯತೀಂದ್ರ ಅವರು ಕೂಡ ಏನು ಆ ಅಪ್ರಬುದ್ಧ ಅಂತ ಹೇಳೋದಕ್ಕೆ ಬರೋದಿಲ್ಲ. ಇಲ್ಲಿ ಒಂದ್ ರೀತಿ ಮೆಚ್ಯೂರ್ಡ್ ಆಗಿರುವಂತ ರಾಜಕಾರಣಿ ಕೂಡ ಯತೀಂದ್ರ ಅವರು ಕೂಡ. ಇಂತಹ ಹೇಳಿಕೆಗಳನ್ನ ಇಂತಹ ಹೊತ್ತಲ್ಲಿ, ಅಧಿವೇಶನದಂತಹ ಹೊತ್ತಿನಲ್ಲಿ, ಸೂಕ್ಷ್ಮವಾದಂಥ ಒಂದು ಸನ್ನಿವೇಶದ ರಾಜಕೀಯ ಸನ್ನಿವೇಶದಲ್ಲಿ ಈ ಹೇಳಿಕೆಯನ್ನ ಕೊಡಬೇಕಾ ಬಿಡಬೇಕಾ ಬೇಡವಾ ಅನ್ನುವಂಥ ಆ ಒಂದು ಸೆನ್ಸ್, ಆ ಒಂದು ಪ್ರಜ್ಞೆ ಇವರಿಗೆ ಬಹುಶಃ ಇರಬೇಕಾಗಿತ್ತು. ಅದು ಕಡಿಮೆ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನೋಡಿ, highcommand ಸೂಚನೆ ಮೇರೆಗೆ ಡಿ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಸಿ ಎಂ ಸಿದ್ದರಾಮಯ್ಯನವ್ರು ನಾಟಿ ಕೋಳಿ ತಿನ್ಕೊಂಡ್ಬರ್ತಾರೆ. ಅದೇ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಅವ್ರ ಮನೆಗೆ ಹೋಗಿ ಇಡ್ಲಿ ವಡೆ ತಿನ್ಕೊಂಬರ್ತಾರೆ. ಏನಾದ್ರೂ ತಿನ್ಕೊಂಬರ್ಲಿ ಬರ್ಲಿ, ಬಟ್ ಪ್ರಶ್ನೆ ಅದಲ್ಲ. ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿ ಎಂ ಇಬ್ರು ಕೂಡ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿತ್ತು. ಆ ಮೂಲಕ ಬಿಜೆಪಿಗರ ಬಾಯಿಗೆ ಅಸ್ತ್ರವಾಗದಂತೆ ನಡ್ಕೊಳ್ಬೇಕಾಗಿತ್ತು. ಒಗ್ಗಟ್ಟನ್ನ ಪ್ರದರ್ಶನ ಮಾಡಿ highcommand ಗೆ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು. ಬಟ್ ಇಲ್ಲಿ ಮತ್ತೆ ಒಡಕನ್ನ ತೋರಿಸಿಕೊಳ್ಳುವಂತ ಒಂದು ಪ್ರಯತ್ನ, ಈ ಒಂದು ಮತ್ತೆ ಬೆಂಕಿಯನ್ನ ಹಚ್ಚುವಂತ ಒಂದು ಪ್ರಯತ್ನ ಈ ಒಂದು ಯತೀಂದ್ರ ಅವರ ಹೇಳಿಕೆ ಅಂತ ಹೇಳ್ಬೋದು. ಈ ಒಂದು ಹೇಳಿಕೆಗೆ ಯಾರೆಲ್ಲ ಏನೆಲ್ಲ ಏನೆಲ್ಲ ಉತ್ತರ ಕೊಟ್ಟರು ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಶಾಸಕರಾದಂತ ಡಿ ಕೆ ಶಿವಕುಮಾರ್ ಅವರ ಬಣವನ್ನ ಮತ್ತೆ ಆಕ್ಟಿವ್ ಆದ್ರು ಡಿ ಕೆ ಶಿವಕುಮಾರ್ ಅವರ ಬಣ ಯಾಕೆ ಈ ಪದವನ್ನ ನಾವು ಬಳಕೆ ಮಾಡಿದ್ವಿ ಅಂದ್ರೆ, ನೋಡಿ, ಎಲ್ರಿಗೂ ಕೂಡ ಭಯ ಇದೆ ಇಲ್ಲಿ. ಯಾಕಂದ್ರೆ ಅಷ್ಟು ಸೂಕ್ಷ್ಮವಾಗಿ ಮಲ್ಲಿಕಾರ್ಜುನ ಕರ highcommand ನಿರ್ದೇಶನದ ಮೇರೆಗೆ, highcommand ಅವರ ಕಟ್ಟಪ್ಪಣೆ ಮೇರೆಗೆ ಬಹಳ ಸೂಕ್ಷ್ಮವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಿರ್ಬೋದು, ಸುರ್ಜೇವಾಲಾ ಅವರಾಗಿರ್ಬೋದು, ವೇಣುಗೋಪಾಲ್ ಅವರಾಗಿರ್ಬೋದು, ಎಲ್ರಿಗೂ ಕೂಡ ಒಂದು ಕಟ್ಟಪ್ಪಣೆಯನ್ನು ಹೊರಡಿಸಿದ್ದಾರೆ. ಯಾರೊಬ್ಬರು ಕೂಡ ನಾಯಕತ್ವದ ಗೊಂದಲದ ಹೇಳಿಕೆಗಳನ್ನ ನೀವು ಕೊಡಬಾರ್ದು, ನಿಮ್ಮ ನಿಮ್ಮ ಕೆಲಸಗಳನ್ನ, ನಿಮ್ಮ ನಿಮ್ಮ ಕ್ಷೇತ್ರಗಳನ್ನ ನೀವು ನೋಡ್ಕೊಳ್ಳಿ ಅಂತೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ರು ಕೂಡ, ನೋಟಿಸಿನ ಬೆದರಿಕೆಯನ್ನ ಹಾಕಿದ್ರು ಕೂಡ, ವಾರ್ನ್ ಮಾಡಿದ್ರು ಕೂಡ, ಇಲ್ಲಿ ಎಲ್ಲೋ ಒಂದ್ ಕಡೆ ಯತೀಂದ್ರ ಅವರು ಆ ಒಂದು ಬೆಂಕಿ ಹಚ್ಚುವಂತ ಹೇಳಿಕೆ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಬಣವನ್ನ ಆಕ್ಟಿವ್ ಆಗುವಂತೆ ಮಾಡಿದೆ, ಬಿಜೆಪಿಗರ ಬಾಯಿಗೆ ಅಸ್ತ್ರವನ್ನ ನೀಡುವಂತೆ ಮಾಡಿದೆ. ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾರೆ ನೀವು ಆಗ್ಲೇ ಕೇಳಿಸ್ಕೊಂಡಿದ್ರಿ.
ನಮ್ಮ ಸಿ ಎಂ ಸಿದ್ದರಾಮಯ್ಯನವರೇ ಐದು ವರ್ಷ ಪೂರ್ಣಾವಧಿ ಪೂರ್ಣಾವಧಿ ಸಿ ಎಂ ಆಗಿ ಇರ್ತಾರೆ, ಇಲ್ಲಿ highcommand ಯಾವುದೇ ರೀತಿಯ ನಾಯಕತ್ವಕ್ಕೆ ನಾಯಕತ್ವದ ಆಸಕ್ತಿಯನ್ನು ತೋರಿಸಿಲ್ಲ, ಇಂಥ ಹೇಳಿಕೆ ಯಾಕೆ ಬೇಕಾಗಿತ್ತು? ಊರಿನ ಉಸಾಬರಿ ನಿಮ್ಗೆ ಯಾಕೆ? ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗಿದ್ರೆ ಇಲ್ಲಿ ಮತ್ತೆ ಬಿಜೆಪಿಗರ ಬಾಯಿಗೆ ನೀವು ಅಸ್ತ್ರ ಆಗ್ತಾ ಇರಲಿಲ್ಲ. ಅದಕ್ಕೆ ನೋಡಿ, ಒಬ್ಬೊಬ್ಬರೇ ಕೆರಳೋದಕ್ಕೆ ಯತೀಂದ್ರ ಅವರ ಹೇಳಿಕೆ ಒಬ್ಬೊಬ್ಬರನ್ನೇ ಹೇಗೆ ಕೆರಳಿಸುತ್ತೆ ನೋಡಿ. ಆ ಕುಣಿಗಲ್ ಶಾಸಕರಾದಂಥ ರಂಗನಾಥ್ ಅವ್ರು ಹೇಳಿದಾರೆ, ನಮಗೆ ನೋಟಿಸ್ ಕೊಟ್ಟಿದ್ದಾರೆ highcommand, ಹಾಗಾಗಿ ನಾವು ಇಂತಹ ಹೇಳಿಕೆಗಳನ್ನ ಕೊಡೋದಕ್ಕೆ ಬರೋದಿಲ್ಲ, ಸೊ ನೋಟಿಸ್ ಭಯ ಇದೆ, ಇದನ್ನೆಲ್ಲವನ್ನು ಕೂಡ ನಾಯಕತ್ವ ಬದಲಾವಣೆಯನ್ನ highcommand ನೋಡ್ಕೊಳ್ಳುತ್ತೆ, highcommand ಮಟ್ಟದಲ್ಲಿ ಇದು ನಿರ್ಧಾರ ಆಗುತ್ತೆ, ನಾವ್ಯಾರು ಇದನ್ನೆಲ್ಲ ಮಾತನಾಡೋದಕ್ಕೆ ಎನ್ನುವಂತ ಒಂದ್ ರೀತಿ ಜಾಣ್ಮೆಯ ಉತ್ತರವನ್ನ ಕೊಟ್ಟರು ಅಂತ ಹೇಳ್ಬೋದು. ಅದೇ ರೀತಿ ಬಸವರಾಜ್ ಶಿವಗಂಗಾ ಅವರು ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರೇ ಮುಂದಿನ ಮುಖ್ಯಮಂತ್ರಿ, ಮುಂದಿನ ಅವಧಿಗೆ ಡಿ ಕೆ ಶಿವಕುಮಾರ್ ಅವರೇ ಅಂತೇಳಿ ಮುಂಚೂಣಿಯಲ್ಲಿ ಇದ್ದಂತಹ ಒಬ್ಬ ಮತ್ತೊಬ್ಬ ಶಾಸಕ ಅಂತ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ ಆಗ್ತಾರೆ ಎನ್ನುವಂತ ಆ ಒಂದು ಹೇಳಿಕೆಯಲ್ಲಿ ಮುಂಚೂಣಿಯಲ್ಲಿದ್ದಂಥ ನಾಯಕ ಇವ್ರನ್ನೂ ಕೂಡ ಹೇಳ್ತಾರೆ. ಯತೀಂದ್ರ ಅವರ ಹೇಳಿಕೆ ಹಿಂಗಿದೆ ಸರ್, ಏನ್ ಹೇಳ್ತೀರಿ ಇದಕ್ಕೆ, ನಿಮ್ಮ ಉತ್ತರ ಏನು ಅಂತ ಕೇಳಿದಂಥ ಸಂದರ್ಭದಲ್ಲಿ ಬಹಳ ಜಾಣ್ಮೆಯಿಂದ ಉತ್ತರ ಕೊಡ್ತಾರೆ. ಯಾಕಂದ್ರೆ highcommand ಕಟ್ಟಾಪಣೆ ಹೊರಡಿಸಿದೆ, ಇದು ಹುಡುಗಾಟದ ಮಾತಲ್ಲ, ಹುಡುಗಾಟದ ಸಂದರ್ಭವೂ ಕೂಡ ಅಲ್ಲ. ಬಹಳ ಅಧಿವೇಶನದ ಸಂದರ್ಭದಲ್ಲಿ ವಿರೋಧ ಪಕ್ಷದವರಿಗೆ ಆಹಾರ ಆಗುವಂತ ಸನ್ನಿವೇಶ, ಸೂಕ್ಷ್ಮವಾದಂಥ ಸನ್ನಿವೇಶದಲ್ಲಿ ಇರುವಂಥದ್ದು. ಹಾಗಾಗಿ ಬಸವರಾಜ್ ಶಿವಗಂಗಾ ಅವರು ಬಹಳ ಸೂಕ್ಷ್ಮವಾಗಿ ಆ ಒಂದು ಉತ್ತರವನ್ನು ಕೊಡ್ತಾರೆ. ಜನವರಿಗೆ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಹೇಳೋದ್ರ ಜೊತೆಯಲ್ಲಿ ಆ ಯತೀಂದ್ರ ಅವರು, ಯತೀಂದ್ರ ಮಾತ್ರ ಅಲ್ಲ, ಇಲ್ಲಿ ಯಾರೇ ಒಬ್ಬ ಶಾಸಕರಾಗ್ಲಿ ಅಥವಾ ಯಾರೇ ಒಬ್ಬ ಆ ವ್ಯಕ್ತಿ ಆಗ್ಲಿ ಈ ರೀತಿಯ ಕಾಂಟ್ರವರ್ಸಿ ಹೇಳಿಕೆಗಳನ್ನ ಕೊಡಬಾರ್ದು ಎನ್ನುವಂತ ಒಂದು ಜಾಣ್ಮೆಯ ಉತ್ತರವನ್ನ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಕುಣಿಗಲ್ ರಂಗನಾಥ್ ಅವರು ಆಗ್ಲೇ ಹೇಳಿದಾಗೆ ಕುಂಡ್ರ ಕುಣಿಗಲ್ ರಂಗನಾಥ್ ಅವರು ಏನ್ ಹೇಳಿದ್ರು ಅನ್ನೋದನ್ನ ನೀವು ಕೇಳಿಸ್ಕೊಂಡಿದ್ದೀರಿ. ಆ ಇನ್ನು ಗಾಣಿಗ ರವಿ ಅವರು ಏನ್ ಹೇಳಿದ್ರು ಅನ್ನೋದನ್ನು ಕೂಡ ಕೇಳಿಸ್ಕೊಂಡ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಬಹಳ ಪ್ರಬುದ್ಧತೆಯಿಂದ ಉತ್ತರವನ್ನ ಈ ಮೂರೂ ಜನರು ಕೊಟ್ಟಿದ್ದಾರೆ. ಶಿವಗಂಗಾ ಬಸವರಾಜ್ ಶಿವಗಂಗಾ ಅವರು, ಕುಣಿಗಲ್ ರಂಗನಾಥ್ ಅವರು, ಗಾಣಿಗ ರವಿರು. ಇನ್ನು ಗಾಣಿಗ ರವಿ ಏನ್ ಹೇಳಿದ್ರು ಅನ್ನೋದನ್ನ ನೋಡೋದಾದ್ರೆ, ಸಿದ್ದರಾಮ ಸರ್ ಏನ್ ಸರ್ ಈ ರೀತಿ ಸಿ ಎಂ ಸಿದ್ದರಾಮಯ್ಯನವರ ಮಗನಾದಂತ ಮಗರಾದಂತ ಯತೀಂದ್ರ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ, ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಅಂತ ಕೇಳಿದಂಥ ಸಂದರ್ಭದಲ್ಲಿ ಈ ರೀತಿಯ ಹೇಳಿಕೆಗಳನ್ನ ಸಿ ಎಂ ಸಿದ್ದರಾಮಯ್ಯನವರಾಗಿರ್ಲಿ ಅಥವಾ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಾಗಿರ್ಲಿ, ಅವ್ರೇನಾದ್ರೂ ಹೇಳಿದ್ರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದಾಗಿತ್ತು, ಹೇಳ್ಬೋದಾಗಿತ್ತು. ಇದನ್ನೆಲ್ಲ ಈ ಹೇಳಿಕೆಯನ್ನ ನಾವು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸೊ ಯತೀಂದ್ರ ಅವರು ಯಾವ ಆಂಗಲ್ ಅಲ್ಲಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟರು ನನಗೆ ಗೊತ್ತಿಲ್ಲ ಎನ್ನುವಂತ ಜಾಣ್ಮೆಯ ಉತ್ತರವನ್ನ ಕೊಟ್ಟು ಅಲ್ಲಿಂದ ನಿರ್ಗಮಿಸ್ತಾರೆ. ನೋಡಿ, ಇಲ್ಲಿ ಪೆದ್ದ ಪೆದ್ದಂಗೆ ನಡ್ಕೊಂಡಿದ್ದು, ಪೆದ್ದ ಪೆದ್ದಂಗೆ ಇಂಥ ಸನ್ನಿವೇಶದಲ್ಲಿ ಪೆದ್ದ ಪೆದ್ದಂಗೆ ಯಾರು ಇಲ್ಲಿ ನಡ್ಕೊಂಡಿದ್ದು ಅಂದ್ರೆ ಅಕ್ಷರ ಸಹ ಇದೇ ಯತೀಂದ್ರ ಅಂತ ಹೇಳ್ಬೋದು. ಯತೀಂದ್ರ ಅವ್ರಿಗೆ ಯಾಕೆ ಬೇಕಾಗಿತ್ತು? ಎಲ್ರ ಬಾಯನ್ನ ಮುಚ್ಕೊಂಡು ಇರಿ ಅಂತೇಳಿ ಕಟ್ಟಪ್ಪಣೆಯನ್ನ highcommand ಆಗ್ಲೇ ಹೇಳ್ದಾಗೆ ಮೂರು ಜನ ನಾಯಕರಿಂದ ಹೇಳ್ಸಿತ್ತು. ಹೈಕ Mallikarjuna Kharge, A C C Mallikarjuna Kharge ಅವರು, ಸುರ್ಜೇವಾಲಾ ಅವರು, ಸೊ ವೇಣುಗೋಪಾಲ್ ಅವರು, ಇವು ಮೂರು ಜನರು ಕೂಡ ಕಟ್ಟಪ್ಪಣೆ ಮಾಡಿದ್ರು. ಅದಾದ ನಂತರ ನೋಡಿ, ಈ ಹೆಣ್ಣು ಗಂಡು ಶಾಸ್ತ್ರದ ತರದಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಪಾಪ ಎಷ್ಟೆಲ್ಲ ಸಂಧಾನ ಒಂದ್ ರೀತಿ ಒಗ್ಗಟ್ಟಿನ ಪ್ರದರ್ಶನವನ್ನ ಬೆಳಗಾವಿ ಅಧಿವೇಶನಕ್ಕೂ ಮುಂಚೆ ನಾವು ಒಗ್ಗಟ್ಟಾಗಿದ್ದೀವಿ ಅನ್ನುವಂತ ಒಂದು ಹರಸಾಹಸದ ಒಂದು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡೋದಕ್ಕೆ ಎಷ್ಟೆಲ್ಲ ಹರಸಾಹಸ ಪಡಬೇಕಾಯಿತು. D K Shivakumar C M ಮನೆಗೆ ಹೋಗ್ತಾರೆ, ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವರು ಮನೆಗೆ ಹೋಗ್ತಾರೆ. ಸೊ ಉಪಹಾರ ಒಂದು ಮೀಟಿಂಗ್ ನಡೆಯುತ್ತೆ. ಇದೆಲ್ಲವೂ ಕೂಡ ಮಾಡಿ ಈಗ ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದ ಹಾಗೆ ಹೇಳಿಕೆಯನ್ನ ಯತೀಂದ್ರ ಅವರು ಕೊಟ್ಟಿರುವಂಥದ್ದು. ಸ್ನೇಹಿತರೆ, ಈ ಹೇಳಿಕೆಯಿಂದಾಗಿ ಬಿಜೆಪಿಗರ ಬಾಯಿಗೆ ಇದೀಗ ಅಸ್ತ್ರ ಸಿಕ್ಕಿರುವಂತೆ. ನಿಮ್ಮ ಅನಿಸಿಕೆ ಪ್ರಕಾರ ಬೆಳಗಾವಿ ಅಧಿವೇಶನದ ಮೊದಲನೇ ದಿನವೇ ಬೆಂಕಿ ಹಚ್ಚುವಂತ ಯತೀಂದ್ರ ಅವರ ಈ ಹೇಳಿಕೆಯಿಂದಾಗಿ ಡಿ ಕೆ ಶಿವಕುಮಾರ್ ಅವರ ಬಣ ಅಕ್ಷರ ಸಹ ಆಕ್ಟಿವ್ ಆಗಿದ್ದಾರೆ. ಈ ಎಲ್ಲ ಬೆಳವಣಿಗೆ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.